ಅನ್ಕೋತೀನಿ.
Okay, drum Sintex ಯಾರ?
ಅಶ್ವಿನಿ ಅವ್ರ ಗ್ಯಾಂಗ್ಗೆ ಫುಲ್ ಎಲ್ಲಾ ಕ್ಯಾಟಗರಿನೂ ಅಶ್ವಿನಿ ಅವ್ರ ಗ್ಯಾಂಗಿಗೆ ಹೋಗುತ್ತೆ ಡ್ರಮ್ಮು ಬಗ್ಗೆ. ಯಾಕಂದ್ರೆ ಗಿಲ್ಲಿ ಗ್ಯಾಂಗ್ ಅಲ್ಲಿ ಎಲ್ಲಾರು ಅವರು ತುಂಬಾ ಸಪೋರ್ಟಿವ್ ಆಗಿ ಒಬ್ರಿಗೊಬ್ರು, ಇವರು ಬರೀ ಅವ್ರ ಇವ್ರ ಬಗ್ಗೆ ಮ್ಯಾನಿಪುಲೇಟ್ ಮಾಡೋದು, ಅವ್ರನ್ನ ಹೆಂಗೆ ಕೀಳಾಗಿ ನೋಡೋದು, ಆ ತರ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಎಲ್ಲಾ ಗ್ಯಾಂಗು ಅವ್ರು ಎಲ್ಲಾ ಬರೋ ನೇಮು ಬಕೆಟ್ ಚಂಬೆಲ್ಲ ಅವ್ರ ಗ್ಯಾಂಗ್ ಅಂತ ಅನ್ಸುತ್ತೆ. ಸುಮ್ನೆ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಅವ್ರದ್ದು ಮತ್ತೆ ಗಿಲ್ಲಿ ಗ್ಯಾಂಗು.
ಹಾ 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 ಹ್ಮ್
ಸೊ ಅವನು ಅಶ್ವಿನಿ ಅವ್ರು ಯಾವ ತರ ಮ್ಯಾನಿಪುಲೇಟ್ ಮಾಡ್ತಿದಾರೋ ಸೊ ಆ ತರ ಆಡ್ತಿದ್ದಾನೆ.
ಹ್ಮ್
ಸೊ ಅವನೇನೋ ಜನಕ್ಕೆ ಇವಾಗ ನನ್ ವೋಟ್ ಬೇಕು ಅಂತಾರ ಏನೋ ಧ್ರುವಂತ್ ನಾಟಕ ಆಡ್ತಿರ್ಬೋದು. ಅದು ಹಂಡ್ರೆಡ್
ಇದಾರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಗಿಲ್ಲಿ ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾನೆ.
ಓಕೆ,
ನನ್ ಪ್ರಕಾರ ಧ್ರುವಂತ್ ವೇಸ್ಟ್ ಅಂತ ಅನ್ಸುತ್ತೆ. ಸುಮ್ನೆ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ.
ಹಾ
ಇಷ್ಟ ದಿನ ಮಲ್ಲಮ್ಮ ಇದ್ರು, ಸೊ ಏನೋ ಮಲ್ಲಮ್ಮನ ಹೆಸರು ಹೇಳ್ಕೊಂಡು ಮುಂದೆ ಬಂದಿದ್ದ.
ಹ್ಮ್
ಸೊ ಇವಾಗ ಅವ್ನು ಡಬಲ್ ಗೇಮ್ ಮಾಡ್ತಿದ್ದಾನೆ ಅಂತ ಅನ್ಸ್ತಿದೆ ನನಗೆ.
ಹ್ಮ್ ಹ್ಮ್ ಓಕೆ, ಗಿಲ್ಲಿ.
ನನ್ ಪ್ರಕಾರ ಗಿಲ್ಲಿ ಬರ್ಬೇಕು, ಟಾಪ್ ಬೈ ಗಿಲ್ಲಿ ಬಂದೆ ಬರ್ತಾನೆ ಹಂಡ್ರೆಡ್ ಪರ್ಸೆಂಟ್.
ಈಗ ನೀವ್ ಈ ತರ ಹೇಳಿದ್ರಿ, ಧ್ರುವಂತ್ ಇವತ್ತು ಗಿಲ್ಲಿ ಮೇಲೆ ಫುಲ್ಲು ಫೈರ್ ಆಗೋಗ್ಬಿಟ್ಟಿದಾನಲ್ಲ.
ಅದು ಸಿಂಪತಿಗೋಸ್ಕರ ಆಡ್ತಿರೋದು. ಅವನು ಎರಡ್ ಗ್ಯಾಂಗ್ ಇದೆ ಬಿಗ್ ಬಾಸ್ ಅಲ್ಲಿ, ಅಶ್ವಿನಿ ಅವ್ರದ್ದು ಮತ್ತೆ ಗಿಲ್ಲಿ ಗ್ಯಾಂಗು.
ಹಾ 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 ಹ್ಮ್
ಸೊ ಅವನು ಅಶ್ವಿನಿ ಅವ್ರು ಯಾವ ತರ ಮ್ಯಾನಿಪುಲೇಟ್ ಮಾಡ್ತಿದಾರೋ ಸೊ ಆ ತರ ಆಡ್ತಿದ್ದಾನೆ.
ಹ್ಮ್
ಸೊ ಅವನೇನೋ ಜನಕ್ಕೆ ಇವಾಗ ನನ್ ವೋಟ್ ಬೇಕು ಅಂತಾರ ಏನೋ ಧ್ರುವಂತ್ ನಾಟಕ ಆಡ್ತಿರ್ಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ನಾಟಕನೇ ಅಂತ.
ನಾಟಕ. ಓಕೆ, ಈಗ ಅಶ್ವಿನಿ ಗೌಡ ಅವರು ಮತ್ತೆ ರಿಷಿಕಾ ಅಂತ ಒಬ್ರು ಹೊಸ ಬಂದಿದ್ದಾರೆ, ರಿಷಾ ಅಂತ. ಸೊ ಇವರಿಬ್ರ ಬಗ್ಗೆ ಏನ್ ಹೇಳ್ತೀರಿ? ಗಿಲ್ಲಿಗೆಲ್ಲ ಹೊಡೆದಾಕ್ಬಿಟ್ರಲ್ಲ ಮೊನ್ನೆ ರಿಷಾ.
ರಿಷಿ ಬಂದ್ ರಿಷಿಕಾ ಬಂದಿರೋದು ವೇಸ್ಟ್ ಅಂತ ಅನ್ಸುತ್ತೆ. ಸುಮ್ನೆ ಬರೀ ಮಾತಲ್ಲಿ ಜಗಳ ಆಡೋದಷ್ಟೇ, ಅವಳು ಏನು ಕಂಟೆಂಟ್ ಕಂಟೆಂಟ್ಗೋಸ್ಕರನೇ ಮಾಡ್ತಿದ್ದಾಳೆ ಅಂತ ಅನ್ಸುತ್ತೆ.
ಹಾ ಹಾ
ಅಶ್ವಿನಿ ಫಸ್ಟ್ ತುಂಬಾ ಸ್ಟ್ರಾಂಗ್ ಇದ್ರು, ಬಟ್ ಅವ್ರೆಲ್ಲೋ ಮಾತಲ್ಲಿ ತುಂಬಾ ಅವ್ರ ವ್ಯಕ್ತಿತ್ವನ ಕಳ್ಕೊಂಡ್ರು ಅಂತ ಅನ್ಸುತ್ತೆ ನನ್ಗೆ.
ಅಶ್ವಿನಿ ಅವರು ಮಾತಲ್ಲೆಲ್ಲ ವ್ಯಕ್ತಿತ್ವ ಕಳ್ಕೊಂಡ್ರು.
ಹಾ,
ಈಗ ರಿಷಾ ಬರ್ಬೇಕಾದ್ರೆ ಅಶ್ವಿನಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಅಶ್ವಿನಿ ಗೌಡ ಕಾ ಇದನ್ ಮುರಿತೀನಿ ಹಂಗೆ ಹಿಂಗೆ ಅಂತ ಬಂದ್ರು ಒಳಗಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರೆ ಈಗ ಅಶ್ವಿನಿ ಜೊತೆಗೆ ಸೇರ್ಕೊಂಡಿದಾರಲ್ಲ, ಆ ಗ್ಯಾಂಗ್ ಅಲ್ಲೇ ಸೇರ್ಕೊಂಡಿದಾರಲ್ಲ.
ಮೇ ಬಿ ಅವಳಿಗೆ ಅವ್ರ ಗ್ಯಾಂಗ್ ಸ್ಟ್ರಾಂಗ್ ಅನ್ಸಿರ್ಬೋದು, ನಾನು ಹೈಲೈಟ್ ಆಗ್ಬೋದು ಅಂತ ಅನ್ಸಿರ್ಬೋದು. ಸೊ ಮೇ ಬಿ ಆ ಕಾರಣಕ್ಕೋಸ್ಕರ ಅವಳು ಅವ್ರ ಜೊತೆ ಸೇರ್ಕೊಂಡಿರ್ಬೋದು.
ಓಕೆ, ಅಂದ್ರೆ ನಾನ್ ಹೈಲೈಟ್ ಆಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಅಶ್ವಿನಿ ಅವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ.
ಕಾರಣಕ್ಕೋಸ್ಕರ ಅವಳು ಅವ್ರ ಜೊತೆ ಇದ್ದಾಳೆ.
ಎಸ್, ಇನ್ನು ಆ, ರಕ್ಷಿತಾ ಶೆಟ್ಟಿ ಅಂತ ಮಂಗಳೂರು ಹುಡುಗಿ ಇದೆ. ಆ ಮಂಗಳೂರು ಹುಡುಗಿನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಅವರು ಅಂತ.
ಯಾಕಂದ್ರೆ ಅವಳು ಟಾಪ್ ಫೈವ್ ಅಲ್ಲಿ ಬರ್ತಾಳೆ ಅಂತ ಇವರಿಗೆ ನಂಬಿಕೆ ಇದೆ.
ಹಾ, ಇಲ್ಲಿಂದಾನೇ ಮಟ್ಟ ಹಾಕ್ಬೇಕು ಅಂತ.
ಸೊ ಅದಕ್ಕೋಸ್ಕರ ಅವಳನ್ನ ಅವ್ರನ್ನ ಮಾಡ್ತಾ ಅವಳು ಡ್ರಾಮಾ ಮಾಡ್ತಿದ್ದಾಳೆ, ಮಾತ್ ಬರುತ್ತೆ, ಕನ್ನಡ ಬರುತ್ತೆ ಅಂತ. ಓಕೆ, ಕನ್ನಡ ಬರುತ್ತೆ ಅಂದ್ರೆ ಒಂದಿನ ಡ್ರಾಮಾ ಮಾಡ್ಬೋದು, ಸೆಕೆಂಡ್ ಡೇ ಡ್ರಾಮಾ ಮಾಡ್ಬೋದು. ಹೋಲ್ ವೀಕ್ ಯಾವಾಗ್ಲೂ ಡ್ರಾಮಾ ಮಾಡಕ್ಕಾಗುತ್ತಾ? ಸೊ ಅವಳು ಟಾಪ್ ಫೈವ್ ಅಲ್ಲಿ ಬರ್ತಾಳೆ, ಅದೇ ಅವಳ ವೀಕ್ನೆಸ್ ಆಗುತ್ತೆ, ಅವ್ರ ವೀಕ್ನೆಸ್ ಆಗ್ತಾಳೆ ಅಷ್ಟೇ ಅವಳು.
ಹ್ಮ್ ಹ್ಮ್ ಓಕೆ, ಈಗ ಜಾನ್ವಿ ಅಶ್ವಿನಿ ಗೌಡ ಟೀಮ್ ನಲ್ಲೇ ಇದ್ದವ್ರು. ಜಾನ್ವಿ ಅಶ್ವಿನಿ ಗೌಡ ಇಬ್ರು ಜೊತೆ ಜೊತೆಗಿದ್ದವ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಜಾನ್ವಿ ಸರ್ಕೊಂತ ಇದ್ದಾರೆ ಹಿಂದಕ್ಕೆ ಅಂತ ಅನ್ನಿಸ್ತಾ ಇದೆಯಾ?
ಇವಾಗ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಜಾನ್ವಿ ಅವ್ರ ಗುಂಪಿಂದ ಆಚೆ ಬಂದಾಗ ಅವಳು ಏನಂತ ಪ್ರೂವ್ ಮಾಡ್ಕೊಂತಾ ಇದ್ದಾಳೆ.
ಹ್ಮ್
ಅವಳು ಒಂಟಿ ಆದಾಗಿಂದ ಅವಳ ವ್ಯಕ್ತಿತ್ವ ಆಚೆ ತರಕ್ಕೆ ಆಚೆ ಬಂದಿದೆ. ಸೊ ಜಾನ್ವಿ ಇವಾಗ ಒಂಟಿ ಆಗಿರೋದೇ ಬೆಸ್ಟ್. ಅಶ್ವಿನಿ ಟೀಮ್ ಇಂದ ಆಚೆ ಬಂದಾಗ ರಿಯಲ್ ಜಾನ್ವಿ ಇವಾಗ ಗೊತ್ತಾಗ್ತಿದೆ ಜನಕ್ಕೆ.
ಎಸ್, ಈಗ ರಾತ್ರಿ ಒಂದು ಟಾಸ್ಕ್ ನಡೆಯುತ್ತೆ, ಆ ರಕ್ಷಿತಾ ಮತ್ತೆ ರಾಶಿಕಾ, ರಾಶಿಕಾ ರಕ್ಷಿತಾ ನಡುವೆ ನಡೆಯುತ್ತೆ.
ರಾಶಿಕಾ
ಆದ್ರೆ ಅದೇ ಟೀಮ್ ನೀವ್ ಹೇಳ್ದಾಗೆ ಯಾರು ಚಂದ್ರಪ್ರಭಾ ಇವರೆಲ್ಲ ಒಂದ್ ಕಡೆ ಯಾರು ರಕ್ಷಿತಾಗ್ ಸಪೋರ್ಟ್ ಮಾಡಿದ್ರೆ, ಕಾಕ್ರೋಚ್ ಸುಧಿ ಮತ್ತೆ ಅಶ್ವಿನಿ ಗೌಡ ಅವರೆಲ್ಲ ಒಂದು ಇದಕ್ ಸಪೋರ್ಟ್ ಮಾಡ್ತಾರೆ ರಾಶಿಕಾಗೆ. ಸೊ ಎಂಡ್ ಆಫ್ ಮೂಮೆಂಟ್ ಇಬ್ರಿಗೂ ಸಿಗಲ್ಲ. ಇದಕ್ ಕಾರಣ ಯಾರು? ಮತ್ತೆ ಈ ಗುಂಪುಗಾರಿಕೆ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಾ, ಎಷ್ಟು ದಿನ ನಡೆಯುತ್ತೆ?
ಗುಂಪುಗಾರಿಕೆ ಅಂದ್ರೆ ಮೇ ಬಿ ಅವ್ರು ಒಳಗಡೆ ಮಾಡ್ಕೊಂಡಿದ್ದಾರೆ. ಈಗ ಅಶ್ವಿನಿ ಅವ್ರ ಗ್ಯಾಂಗು ಗಿಲ್ಲಿ ಅವ್ರ ಗ್ಯಾಂಗ್ ಅಂತ ಅನ್ಕೊಂಡಿರೋದು ಹೇಳಿದ್ರು ರಘು ಅವರು ಹೇಳಿದ್ರು ಕೊನೆಗೆ ರಾಶಿಕಾಗೆ ಸಿಗ್ಲಿ ಅಂತ. ಬಟ್ ಅವರು ಅವ್ರ ಇದ್ರಲ್ಲಿ ಸ್ಟ್ರಾಂಗ್ ಇಲ್ಲ ಡಿಸಿಷನ್ ತಗೊಳಕ್ಕೆ ಅಶ್ವಿನಿ ಗ್ಯಾಂಗು. ಸೊ ಇಲ್ಲಿ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನನ್ಗೆ.
ಟೋಟಲಿ ಮ್ಯಾನಿಪುಲೇಟಿಂಗ್ ಮಾಡ್ತಾ ಇದೆ ಅಂತ.
ಓಕೆ,
ಎಸ್, ಇನ್ನು ನಿಮ್ಮ ಪ್ರಕಾರ ಗಿಲ್ಲಿ ಅಂತ ಹೇಳಿದ್ರಿ, ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ಯಾರು ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗ್ಬೋದು?
ಧನುಷ್ ಬರ್ತಾನೆ, ಆ ಕಾವ್ಯನು ಬರ್ಬೋದು, ಬಟ್ ಗಿಲ್ಲಿಯಿಂದ ಅಂತೂ ಬರಲ್ಲ, ಅವಳು ಸ್ಟ್ರಾಂಗ್ ಆಗೇ ಇದ್ದಾಳೆ. ರಘು ಪಕ್ಕ ಬರ್ತಾರೆ. ಅಶ್ವಿನಿ ನೋಡ್ಬೇಕು, ಇವಳು ಈ ತರ ಗುಂಪುಗಾರಿಕೆ ಬಿಟ್ಟು ಸ್ಟ್ರಾಂಗ್ ಆಗಿ ಆಡಿದ್ರೆ ಟಾಪ್ ಫೈವ್ ಪಕ್ಕ ಬಂದೇ ಬರುತ್ತೆ ಅಶ್ವಿನಿ.
ಟಾಪ್ ಫೈವ್ ಅಶ್ವಿನಿ ಗೌಡ. ಎಸ್, ಇನ್ನು ಬರ್ತಾ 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 ಆ ಚಿಕ್ಕ ಹುಡುಗಿ ಮೇಲೆ ಇವರ ಪ್ರತಾಪ ತೋರಿಸ್ತಾ ಇದ್ದಾರೆ ಅಶ್ವಿನಿ ಗೌಡ ಅಂತ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ, ನಿಜಾನಾ ಅದು?
ಅವ್ರ ಅವಳು ಅಶ್ವಿನಿ ಗೌಡ ತೋರಿಸ್ತಾ ಇರೋದು ಅವಳಿಗೆ ಸ್ಟ್ರಾಂಗ್ ಸ್ಟ್ರಾಂಗ್ ಆಗ್ತಿದೆ. ಯಾಕಂದ್ರೆ ರಕ್ಷಿತೆಗೆ ತುಂಬಾ ಫ್ಯಾನ್ಸ್ ಕ್ರಿಯೇಟ್ ಆಗ್ತಿದ್ದಾರೆ. ಬಟ್ ಅವಳು ಒಬ್ಳೆ ಸ್ಟ್ಯಾಂಡ್ ತಗೊಂಡು Rakshita, she is really great ನನ್ ಪ್ರಕಾರ.
ಗ್ರೇಟ್. ಓಕೆ, ರಕ್ಷಿತಾಗೆ ಮತ್ತೆ ಗಿಲ್ಲಿಗೆ ಅಶ್ವಿನಿ ಗೌಡ ಒಂದು ಚಾಲೆಂಜ್ ಮಾಡ್ತಾರೆ. ಆ, ನಂತರ ನೀವು ನೂರು ಸಿನಿಮಾ ಮಾಡಿ ತೋರಿಸಿ ನನ್ನ ವಯಸ್ಸಿಗೆ ನೀವು ಅಂತ ಅಂದ್ಬಿಟ್ಟು ಯಾರು ಅಶ್ವಿನಿ ಗೌಡ. ಅದೇ ಗಿಲ್ಲಿ ನಟ ಹೇಳ್ತಾನೆ ನಮ್ ತರ ಒಂದು ಯೂಟ್ಯೂಬ್ ಚಾನಲ್ ನಡ್ಸ್ ನೋಡಿ ಅಂತ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾರೆ. ನಿಜವಾಗ್ಲೂ ಸಾಧ್ಯ ಇದೆ ಯೂಟ್ಯೂಬ್ ಚಾನಲ್ ನಡ್ಸಕ್ಕೆ ಅಶ್ವಿನಿ ಗೌಡ?
ಅದೆಲ್ಲ ಏನ್ ಗೊತ್ತಾ, ಶೋ ಒಳಗಡೆ ಇದ್ದಾಗ ನೂರು ಪ್ರಾಮಿಸ್ ಮಾಡ್ತಾರೆ, ಆಚೆ ಬಂದಾಗ ಅದೆಲ್ಲ ಯಾವುದೇ ಕಾರಣಕ್ಕೂ ಆಗಲ್ಲ. ಜಸ್ಟ್ ಒಂದ್ ಶೋನಲ್ಲಿ ಆತರ ಎಲ್ಲ ಬಂದೇ ಬರುತ್ತೆ. ಅವ್ರು ಇವ್ರಿಗೆ ಚಾಲೆಂಜ್ ಮಾಡೋದು, ಇವ್ರಿಗೆ ಚಾಲೆಂಜ್ ಮಾಡೋದು. ಸೊ ನೋಡ್ಬೇಕು.
ನಾನು hmm
I am not sure about it I am not sure about it.
Okay
Just ಏನೋ ಕಂಟೆಂಟ್ ಅಲ್ಲ, ಗೇಮ್ ಅಲ್ಲಿ ಆ ತರ ಚಾಲೆಂಜ್ ಮಾಡಿರ್ಬೋದು.
ಹ್ಮ್ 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 ಓಕೆ, ಇನ್ನು ರಕ್ಷಿತಾ ಅಂತ ಬಂದಾಗ ಪ್ರತಿದಿನ ದಿನಕ್ಕೆ ಅವಳು ಅವಳ ಫ್ಯಾನ್ಸ್ ಫಾಲೋಯಿಂಗು ಜಾಸ್ತಿ ಏರ್ತಲೇ ಇದೆ. ಈಗ ಒಂದು ವೈರಲ್ ಸುದ್ದಿ ಆಗ್ತಾ ಇರ್ತಕ್ಕಂಥದ್ದು, ರಾಜ್ ಬಿ ಶೆಟ್ಟಿ ಅವರು ರಕ್ಷಿತಾಗ ಆಫರ್ ಕೊಟ್ಟಿದ್ದಾರೆ, ಸಿನಿಮಾ ಆಫರ್ ಅಂತ.
ಏನಂದ್ರೆ ಟ್ರೋಲ್ ಪೇಜಸ್ ಅವರು ಇವಾಗ ಸುಮ್ಮನೆ ಅವ್ರಿಗೆ ಪೇ ಲೈಕ್ಸ್ ಬೇಕು ಅಂತ ಸುಮ್ಮನೆ ಸುದ್ದಿ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಮೇ ಬಿ ಕೊಟ್ಟು ಕೊಡ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ, ಬಿಗ್ ಬಾಸ್ ಒಂದು ಪ್ಲಾಟ್ಫಾರ್ಮ್ ನಲ್ಲಿ ನಿಜವಾಗ್ಲೂ ನಿಮ್ ಪ್ರಕಾರ ಅಂದ್ರೆ ಬಿಗ್ ಬಾಸ್ ಮನೇಲಿ ನಡೀತಾ ಇರೋದಕ್ಕೆ ಇದ್ ಕೇಳ್ತಾ ಇದ್ದೀನಿ, ಬಕೆಟು, ಸಿಂಟ್ಯಾಕ್ಸು, ಡ್ರಮ್ಮು ಅಂತೆಲ್ಲ ತುಂಬಾ ಬರ್ತಾ ಇದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ನೀವು ನೋಡ್ತಾ ಇರೋ ಪ್ರಕಾರ ಆಸ್ ಎ ಆಡಿಯನ್ಸ್ ಆಗಿ ಯಾರು ಸಿಂಟ್ಯಾಕ್ಸು, ಯಾರು ಡ್ರಮ್ಮು, ಯಾರು ಬಕೆಟ್?
ಏನಂದ್ರೆ ಕಾಕ್ರೋಚ್ ತುಂಬಾ ಹೋಪ್ಸ್ ಇಟ್ಕೊಂಡು ಫಸ್ಟ್ ಬಂದಾಗ ಅವ್ನು ತುಂಬಾ ಬಿಲ್ಡಪ್ ಕೊಟ್ಕೊಂಡಿದ್ರ ಆ ತರ ಹೋಪ್ಸ್ ಅಂತ. ಬಕೆಟ್ ಪದ ಯೂಸ್ ಮಾಡಿದ್ದೆ ಫಸ್ಟ್ ಅವನು ಮತ್ತೆ ಅಶ್ವಿನಿ ಅವರು.
ಸೊ ಅವರೇ ಬಕೆಟ್ ಗ್ಯಾಂಗಿಗೆ ಸೇರ್ಕೊಂಡಿದ್ದಾರೆ ಇವಾಗ. ಅವರೇ ಪಕ್ಕ ಬಕೆಟ್ ಅಂತ ಅನ್ಕೊಂತೀನಿ.
ಓಕೆ, ಡ್ರಮ್ಮು ಸಿಂಟೆಕ್ಸ್ ಯಾರು?
ಅಶ್ವಿನಿ ಅವ್ರ ಗ್ಯಾಂಗ್ಗೆ ಫುಲ್ ಎಲ್ಲಾ ಕ್ಯಾಟಗರಿನೂ ಅಶ್ವಿನಿ ಅವ್ರ ಗ್ಯಾಂಗಿಗೆ ಹೋಗುತ್ತೆ ಡ್ರಮ್ಮು ಬಕೆಟ್. ಯಾಕಂದ್ರೆ ಗಿಲ್ಲಿ ಗ್ಯಾಂಗ್ ಅಲ್ಲಿ ಎಲ್ಲಾರು ಅವರು ತುಂಬಾ ಸಪೋರ್ಟಿವ್ ಆಗಿ ಒಬ್ರಿಗೊಬ್ರು, ಇವರು ಬರೀ ಅವ್ರ ಇವ್ರ ಬಗ್ಗೆ ಮ್ಯಾನಿಪುಲೇಟ್ ಮಾಡೋದು, ಅವ್ರನ್ನ ಹೆಂಗೆ ಕೀಳಾಗಿ ನೋಡೋದು, ಆ ತರ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಎಲ್ಲಾ ಗ್ಯಾಂಗು ಅವ್ರು ಎಲ್ಲಾ ಬರೋ ನೇಮು ಬಕೆಟ್ ಚಂಬೆಲ್ಲ ಅವ್ರಿಗೆ ಅಶ್ವಿನಿ ಅವ್ರ ಗ್ಯಾಂಗಿಗೆ ಹೋಗುತ್ತೆ.
ಎಸ್, ಇನ್ನು ಬಿಗ್ ಬಾಸ್ ಮನೆ ಅಂತ ಬಂದಾಗ ನಿಮ್ ಪ್ರಕಾರ ಈಗ ಎರಡು ಗುಂಪು ಆಗಿದೆ ಅಂತ ಹೇಳಿದ್ರಿ. ಆ ಗುಂಪುಗಳಲ್ಲಿ ಯಾರ್ಯಾರು ಯಾವ್ಯಾವ ಕಡೆ ಇದ್ದಾರೆ?
ಆ ಅಶ್ವಿನಿ, ರಾಶಿಕಾ, ಹರಿಷಿ, ಕಾಕ್ರೋಚ್ ಅವ್ರದ್ದು ಒಂದ್ ಗ್ಯಾಂಗ್ ಇದೆ.
ಹ್ಮ್ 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 ಹಾ
ಜಾನ್ವಿ ಇವಾಗ ಇವ್ರ ಜೊತೆ ಬಂದಿದೆ.
ಹಾ ಹಾ
ಇನ್ ಹೋಲ್ ಟೀಮ್ ಇವ್ರ ಗ್ಯಾಂಗ್ ಅಲ್ಲಿ ಇದೆ. ಫೋರ್ ಮೆಂಬರ್ಸ್ ಅವರು ಅವ್ರದ್ದೊಂದ್ ಗ್ಯಾಂಗ್ ಕಟ್ಕೊಂಡಿದ್ದಾರೆ.
ಹಾ ಹಾ
ಇವಾಗ ಧ್ರುವಂತು ಅವ್ರ ಗ್ಯಾಂಗಿಗೆ ಆಡ್ ಆಗಿದ್ದಾರೆ.
ಹ್ಮ್ ಕಾದ್ ನೋಡ್ಬೇಕು.
ಕಾದ್ ನೋಡ್ಬೇಕು ಏನಾಗುತ್ತಂತ.
ಓಕೆ, ಈ ಕಡೆ ಗಿಲ್ಲಿ ಟೀಮ್ ಅಂತ ಬಂದಾಗ ಯಾರ್ಯಾರು ಇದ್ದಾರೆ ಈಗ?
ಆ ಗಿಲ್ಲಿ ಟೀಮ್ ಅಲ್ಲಿ ಅಭಿಷೇಕ್, ಆ ಸೂರಜ್, ಆ ಕಾವ್ಯ, ಆ ಸ್ಪಂದನ, ಗಿಲ್ಲಿ, ಆ ರಕ್ಷಿತಾ, ರಘು.
ಹ್ಮ್ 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 ರಘು. ಓಕೆ, ಮ್ಯೂಟೆಂಟ್ ರಘು ಅವರು ಅಂತ ಬಂದಾಗ ಬನ್ನಿ, ಇಲ್ಲಿಗೆ ಬನ್ನಿ. ಮ್ಯೂಟೆಂಟ್ ರಘು ಅವರು ಅಂತ ಬಂದಾಗ ಆ, ಬಂದಾಗ ಅಶ್ವಿನಿ ಗೌಡಗೆ ಮತ್ತೆ ಕೆಲವ್ರಿಗೆಲ್ಲ ನಾನು ನೀರೆಲ್ಲ ಸುರಿದ್ಬಿಟ್ಟು ಇದನ್ ಮಾಡಿದ್ರು. ಈಗ ಎಲ್ಲೋ ಒಂದ್ ಕಡೆ ಸಮಾಧಾನ ಸಮಾಧಾನ ಅನ್ಕೊಂಡ್ ಮ್ಯೂಟೆಂಟ್ ರಘು ಅವರು ಅಡ್ಜಸ್ಟ್ ಆಗೋಗ್ಬಿಟ್ರ ಬಿಗ್ ಬಾಸ್ ಮನೆಗೆ ಅಂತ ಕೆಲವ್ರು ಮಾತಾಡ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ಏನಂದ್ರೆ ಒಳಗ್ ಆಚೆ ಬಂದಾಗ ಒಂದ್ ಪರ್ಸ್ಪೆಕ್ಟಿವ್ ಇಟ್ಕೊಂಡ್ ಬಂದಿರ್ತಾರೆ, ಒಳಗಡೆ ಹೋದಾಗ ಅಲ್ಲಿ ಗೇಮ್ ಮೈಂಡಿಂಗ್ ಅಲ್ಲಿ ಏನೋ ಮಾಡ್ತಿದಾರೋ ಏನೋ ಗೊತ್ತಿಲ್ಲ. ಬಟ್ ರಘು ಸ್ಟ್ರಾಂಗ್ ಕಂಟೆ ಕಂಟೆಂಟ್ ಬಂದಿದ್ದಾನೆ. ಸೊ ನೋಡ್ಬೇಕು, ರಘು ಈಗ ಕಾಮ್ ಆಗಿದ್ದಾನೆ ಅಂದ್ರೆ ಅವನು ಸ್ಟ್ರಾಂಗ್ ಆಗಿ ಆಡಕ್ಕೆ ಏನೋ ಸ್ಕೆಚ್ ಹಾಕಿದ್ದಾನೆ ಅಂತಾನೆ ಅನ್ಕೊಂತೀನಿ.
ಓಕೆ, ಅಂದ್ರೆ ಟೋಟಲಿ ಮೈಂಡ್ಗೆ ಮಾಡ್ತಾ ಇದ್ದಾರೆ ರಘು.
ಆಡ್ತಾ ಇದ್ದಾನೆ.
ಎಸ್, ಇನ್ನು ಕಡೆಯದಾಗಿ ಬಿಗ್ ಬಾಸ್ ಅಲ್ಲಿ ಈ ವಾರ ಎಲಿಮಿನೇಷನ್ ಯಾರು ಆಗ್ಬೇಕು ನಿಮ್ ಪ್ರಕಾರ?
ಧ್ರುವಂತ್ ಆಗ್ತಾನೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. But ಅವನಿಗೆ ಧ್ರುವಂತ್ ಆಗ್ಬೇಕು ನನ್ಗೆ.
okay, ಧ್ರುವಂತ ಆಗ್ಬೇಕು.
ಆ ಸಿಂಪತಿ.
ಯಾಕೆ ಆಗ್ಬೇಕು ಧ್ರುವಂತ?
ಅವನು ಯಾವ ತರ ಅಂದ್ರೆ ಒಂದ್ ದಿನ ಒಂದ್ ವೀಕ್ ಇದ್ದಂಗೆ ಇನ್ನೊಂದ್ ವೀಕ್ ಇರ್ತಾ ಇಲ್ಲ, ಏನೋ ಡಬಲ್ ಗೇಮ್ ಮಾಡ್ತಿದ್ದಾನೆ ಅನ್ಸುತ್ತೆ. ಯಾಕಂದ್ರೆ ಫಸ್ಟ್ ಬಂದಾಗಿಂದನೂ ರಕ್ಷಿತಾ ಜೊತೆನೆ ತಂಗಿ ತಂಗಿ ಅಂತ ಅನ್ಕೊಂಡಿದ್ದ. ಆಮೇಲೆ ಅವನೇ ಒಬ್ಬ ತುಳುನಾಡಿನವರಾಗಿ ರಕ್ಷಿತಾನ ಇವಳು ಡ್ರಾಮಾ ಮಾಡ್ತಿದ್ದಾನೆ, ಅದು ಮಾಡ್ತಿದ್ದಾನೆ ಅಂತ. ಸೊ ಅವ್ರ ಗ್ಯಾಂಗಿಗೋಸ್ಕರ ಹೋಗಿ ಅವ್ರ ಸಿಂಪತಿ ಪಡೆಯೋಕ್ಕೋಸ್ಕರ ಹೋಗಿ ಧ್ರುವಂತ್ ನಾಟಕ ಆಡ್ತಿದ್ದಾನೆ ಅಂತ ಆಲ್ಮೋ ಆಲ್ರೆಡಿ ಜನಕ್ಕೆಲ್ಲ ಗೊತ್ತಿದೆ. ಸೊ ಜನ ಎಲ್ಲೋ ಓಟ್ ಹಾಕೋದ್ ನಿಲ್ಲಿಸ್ತಾರೆ, ಅವನನ್ನ ಆಚೆ ತರ್ಬೇಕು, ತರ್ತಾರೆ ಅಷ್ಟೇ. ಜನ ಯಾವತ್ತೂ ಸುಳ್ಳು.
ಎಸ್. ಹ್ಮ್ ಹಾ
ಆ ಒಂದಿನ ರಕ್ಷಿತಾಗೆ ಒನ್ ವೀಕ್ ತಂಗಿ ಅಂತ ಕೊಟ್ಬಿಟ್ಟು ಆಮೇಲೆ ಅವನ ಆಟಕ್ಕೋಸ್ಕರ ಅವಳು ಫೇಕು, ಅವನು ಒಬ್ಬ ತುಳುನಾಡವನಾಗ್ಬಿಟ್ಟು ಅವಳು ಆಡೋದೇ ಕನ್ನಡನೇ ಫೇಕು ಅಂತ ಅಂದ್ರೆ ಜನ ಆಬ್ವಿಯಸ್ಲಿ ನೋಡ್ತಾನೆ ಇರ್ತಾರೆ ಅಲ್ವಾ? ಸೊ ನೋಡ್ಬೇಕು.
ಹ್ಮ್ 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 okay, thank you madam, thank you so much.